ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಎರಡನೇ ದಿನದ ವ್ಲಾಗ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಮ್ಮ ರಿಲೇಷನ್ ಅವ್ರದ್ದೊಂದು ಮದುವೆ ಇತ್ತು ಅಂತ ನಮ್ಮಮ್ಮ ಬೆಳಿಗ್ಗೆ ಬೇಗ ಎದ್ದು ಹೋದರು. ಅಂದರೆ ಇವತ್ತು ನಮ್ಮಮ್ಮ ಬರೋವರೆಗೂ ಅಂಗಡಿ ಡ್ಯೂಟಿ ನಂದೇ ಇತ್ತು. ಅವರು ಮದುವೆ ಮುಗಿಸ್ಕೊಂಡು ಎರಡು ಗಂಟೆಗೆ ಬಂದರು. ಜೊತೆಗೆ ನಮ್ಮ ಈ ಚಿನ್ಮಿಣಿ ಚಿನ್ನಾಲಿನೂ ಬಂದ್ಲು. ಅವಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ನಾನು ಹೊರಟಿದ್ದೆ ಬೀಗ್ರೂಟಕ್ಕೆ. ಹೌದು, ಇವತ್ತೊಂದು ಬೀಗ್ರೂಟದ್ದು ಫಂಕ್ಷನ್ ಇತ್ತು. ನಾವು ಮತ್ತು ನನ್ನ ಫ್ರೆಂಡು ಇಬ್ಬರು ಹೋಗಿ ಬೀಗ್ರೂಟದಲ್ಲಿ ಒಳ್ಳೆ ಭರ್ಜರಿ ಬಾಡೂಟನ ಬ್ಯಾಟಿಂಗ್ ಮಾಡಿಕೊಂಡು ಅಲ್ಲಿಂದ ನಾನು ಹೊರಟಿದ್ದೆ ಕೊಪ್ಪ ಸರ್ಕಲಲ್ಲಿರೋ ನಮ್ಮ ಅಣ್ಣವರ ಬಲೂನ್ ಡೆಕೋರೇಷನ್ ಶಾಪ್ಗೆ. ಅಂಗಡಿದು ವೀಡಿಯೋ ಮಾಡಿಕೊಡ್ತೀನಿ ಅಂತ ಒಂದು ವಾರದಲ್ಲಿ ಹೇಳ್ಬಿಟ್ಟು ಹೋಗಿದ್ದ ಪಾರ್ಟಿ ಇವತ್ತು ಹೋಯ್ತಾ ಇದ್ದೀನಿ. ನಾನು ನೋಡಿ ನಮ್ಮ ಅತ್ತಿಗೆ ಅವಸ್ಕೊಂಡೇ ಬಿಟ್ರು. ಹೆಂಗೋ ಇವತ್ತಾದರೂ ಬಂದಲ್ಲ ಅಂದ್ಬಿಟ್ಟು ಪೆಂಡಿಂಗ್ ಉಳಿದಿರೋ ಕೆಲಸ ಮುಗಿಸ್ಕೊಡಪ್ಪ ಅಂತ ಅತ್ತಿಗೆ ಹೇಳಿದ್ಲು. ಅದಕ್ಕೆ ನಾನು ಎಲ್ಲ ಕೆಲಸಗಳನ್ನು ಸ್ವಲ್ಪ ಮುಗಿಸ್ಕೊಟ್ಬಿಟ್ಟು ನಾನು ಅಲ್ಲಿಂದ ಮತ್ತೆ ವಾಪಸ್ಸು ಮನೆ ಕಡೆ ಹೊರಟೆ. ಮನೆಗೆ ಹೋಗಿ ಹತ್ತು ನಿಮಿಷ ಆಗಲಿಲ್ಲ, ಆಲೇ ನನ್ನ ಮಚ್ಚ ಫೋನ್ ಮಾಡ್ದ. ಏನಪ್ಪ ವಿಷಯ ಅಂತಂದರೆ, ನಮ್ಮ ಮಚ್ಚ ಒಂದು ಟಾಟಾ ಎ ಸಿನ ಬುಕ್ ಮಾಡಿದ್ದ. ಅದು ಇವತ್ತು ಡೆಲಿವರಿ ಕೊಡ್ತಾರಂತೆ. ಅದನ್ನ ಹೋಗಿ ಇವತ್ತೇ ಡೆಲಿವರಿ ತಗೊಳ್ಳೋಣ ಬಾ ಮಚ್ಚ ಅಂತ ಕರ್ದ. ಸರಿ ಅಂತ ನಾನು ಗಾಡಿ ಎತ್ತಿ, ಗಾಡಿ ಸ್ವಲ್ಪ ಏರ್ ಕಡಿಮೆ ಇತ್ತು ಅಂತ ಹೇಳ್ಬಿಟ್ಟು ಗಾಡಿಗೆ ಏರ್ ಇಡಿಸ್ಕೊಂಡು ನಾನು ಹಂಗೆ ಹೊರಟೆ. ಅಲ್ಲಿ ಕೊಪ್ಪ ಸರ್ಕಲ್ ಆಲ್ರೆಡಿ ನನ್ನ ಮಚ್ಚ, ಅವ್ನ ಹೆಂಡ್ತಿ ಮತ್ತು ನನ್ನ ಫ್ರೆಂಡು ಮೂರು ಜನ ಬಂದು ಕಾಯ್ತಾಯಿದ್ರು. ಅಲ್ಲಿಂದ ಮುಂದೆ ಬಂದು ನನ್ನ ಫ್ರೆಂಡ್ನ ನೀನೇ ಗಾಡಿ ಓಡ್ಸಪ್ಪ ಅಂತೇಳಿ ಅವನ ಕೈಗೆ ಗಾಡಿ ಕೊಟ್ಟು ನಾನು ಹಿಂದೆಗಡೆ ಕೂತ್ಕೊಂಡೆ. ಹಂಗೆ ಮುಂದೆ ಬಂದು ಗಾಡಿಗೆ ಪೆಟ್ರೋಲ್ ಹಾಕಿಸ್ಬಿಟ್ಟು ಮುಂದೆ ಬರಬೇಕಾದ್ರೆ ನೋಡಿ ನಮ್ಮ ಮಚ್ಚ ಏನಂತ ಅವನು.
ಕೆಲ್ಸಕ್ಕೆ ಸೇರ್ಸ್ಕಲ್ಲ ಅದನ್ನ ಇದಕ್ಕಾರ ಆಯ್ತದೆ ವಿಡಿಯೋ ಮಾಡಕ್ಕೆ.
ಓಕೆ. ಅಲ್ಲ.
ವಿಡಿಯೋ ಮಾಡಕ್ಕೆ.
ಯಾರನ್ನ?
ರಾಘುನ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಇನ್ನು ಇಲ್ಲೇ ಅವನ ಜೊತೆ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಶೋರೂಮ್ಗೆ ಲೇಟ್ ಆಗಿಬಿಡ್ತದೆ ಅಂತ ಅಂದ್ಬಿಟ್ಟು ಅಲ್ಲಿಂದ ನಾವು ಕಾಲ್ಕಿತ್ತು. ಹಂಗೆ ಮುಂದೆ ಬಂದು ಸ್ವಲ್ಪ ದೂರ ಒಂದು ಟೀ ಅಂಗಡಿ ಹತ್ರ ಟೀ ಕುಡಿಯೋಣ ಅಂದ್ಬಿಟ್ಟು ಸ್ಟಾಪ್ ಹಾಕ್ದು. ಇಲ್ಲಿಂದ ಟೀ ಕುಡ್ಕೊಂಡು ವಾಪಸ್ಸು ಗಾಡಿ ನಾನೇ ಓಡಿಸ್ದೆ. ಅಲ್ಲಿಂದ ಹೊರಟು ಸೀದಾ ನನ್ನ ಮಚ್ಚ ಟೆಂಪೋ ಬುಕ್ ಮಾಡಿರೋ ಶೋರೂಮ್ ಹತ್ರ ಬಂದು.
Your destination is on the left.
Google ಅಕ್ಕನು ಹೇಳಿದ್ಲು ಅಂದರೆ ನಮ್ಮ ಜಾಗಕ್ಕೆ ನಾವು ಬಂದು ಅಂತ ಅರ್ಥ. ಬಂದದ್ದೇ ಸೀದಾ ಗಾಡಿ ತಗೊಂಡೋಗಿ ಪಾರ್ಕಿಂಗ್ ಹಾಕ್ಬಿಟ್ಟು ಅಲ್ಲಿಂದ ಆಫೀಸು ಮಾತ್ರ ಹೊರಟು ಹೋಗಿ ಅಲ್ಲಿ ಏನೇನು ಪ್ರೊಸೀಜರ್ಗಳಿದೆ ಎಲ್ಲ ನಾನು ಚೆಕ್ ಮಾಡಿಕೊಂಡು ಅಲ್ಲಿಂದ ಗಾಡಿ ಡೆಲಿವರಿನ ತಗೊಂಡು. ನನ್ನ ಬಾಮೈದಂಗೆ ಎರಡು ಗುಡ್ ನ್ಯೂಸ್ ಇದೆ, ಅದೇನು ಅಂತ ನೀವೇ ಕೇಳಿ ಇವಾಗ. ಎಷ್ಟು ತಿಂಗಳು ನಿನಗೆ? ಒಂಬತ್ತು ತಿಂಗಳು. ಓ ಮಚ್ಚ, ಏನೋ ಒಂಬತ್ತು ತಿಂಗಳಿಗೆ ಎರಡೇ ಡೆಲಿವರಿ ನಿಂದು. ಹಾಂ, ಒಂದು ಗಾಡಿ ಡೆಲಿವರಿ, ಒಂದೊಂದು ಪಾಪು ಡೆಲಿವರಿ.
Congratulation brother.
ಅಲ್ಲಿಂದ ಗಾಡಿ ಎತ್ಬಿಟ್ಟು ನಾವು ಸೀದಾ ಬಂದದ್ದೇ ನಮ್ಮ ಮದರ್ ಆಫ್ ಮದ್ದೂರು ಮದ್ದೂರಮ್ಮನ ದೇವಸ್ಥಾನಕ್ಕೆ. ಇಲ್ಲಿ ಬಂದು ಗಾಡಿ ಪೂಜೆ ಮಾಡಿಸ್ಬಿಟ್ಟು ಒಂದು ರೌಂಡು ದರ್ಶನ ಮಾಡ್ಕೊಂಡು ನಾವು ಮಂಗಳಾರತಿ ಎಲ್ಲ ತಗೊಂಡು ದೇವ್ರ ದರ್ಶನ ಮಾಡಿಕೊಂಡು ನೀಟಾಗಿ ನಮ್ಮ ಗಾಡಿಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋ ಥರ ನೋಡ್ಕೊಳ್ಳಪ್ಪ ಅಂತ ದೇವರಲ್ಲಿ ಕೇಳಿಕೊಂಡು ಅಲ್ಲಿಂದ ಗಾಡಿ ತಗೊಂಡು ಹೊರಟ್ವಿ. ಇವತ್ತಿನ ಬ್ಲಾಗ್ ಇಷ್ಟೇ.
ನನ್ನ ಬ್ಲಾಗ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತು ನಂದು ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ನಾವೆಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹ ಕೊಡಿ ಅಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್, ಮತ್ತೆ ಸಿಗುವ.